ಹರೇ ಶ್ರೀನಿವಾಸ, ಎಲ್ಲ ನಮಸ್ಕಾರಗಳು. ನಾನು ಇಂದು DVGಯವರ ಮಂಕುತಿಮ್ಮನ ಕಗ್ಗದ 922ನೇ ಕಗ್ಗವನ್ನು ವಾಚನ ಮಾಡುತ್ತಿದ್ದೇನೆ. ಈ ಕಗ್ಗವನ್ನು ನನಗೆ ಇಂದು ವಾಚಿಸಲು ಅವಕಾಶ ಮಾಡಿಕೊಟ್ಟ ನಮ್ಮ ಭಜನ್ ಗ್ರೂಪ್ ತಂಡದ ಶ್ರೀಮತಿ ಲತಾ ಜಗದೀಶ್ ಮೇಡಮ್ ಹಾಗೂ ಶ್ರೀಯುತರಾದ ಸುಬ್ರಾ ಹೆಗಡೆಯವರಿಗೂ ನನ್ನ ಅನಂತ ಧನ್ಯವಾದಗಳು. ಕಗ್ಗ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಇಷ್ಟು ದಿನ ಈ ಕಗ್ಗವನ್ನು ನೋಡಿದ ಎಲ್ಲ ನಮ್ಮ ಭಜನ್ ಗ್ರೂಪ್ ತಂಡದ ಎಲ್ಲ ಸದಸ್ಯರಿಗೂ ಸಹ ನನ್ನ ನಮನಗಳನ್ನು ತಿಳಿಸುತ್ತೇನೆ. ನಮ್ಮ DVGಯವರ ಮೇರುಕೃತಿ ಈ ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಎಂದೇ ಪ್ರಖ್ಯಾತಿ ಪಡೆದಿದೆ. ಈ ಕಗ್ಗದಲ್ಲಿ ಮಾನವನ ಜೀವನಕ್ಕೆ ಬೇಕಾದ ಮೌಲ್ಯಗಳನ್ನು ನಮಗೆ ಕವಿಗಳು ಈ ಕಗ್ಗದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ 922ನೇ ಕಗ್ಗ ಹೀಗಿದೆ. ಎಲ್ಲರಿಗಮೀಗ ನಮೋ ಬಂಧುಗಳೇ ಬಾಗಿಗಳೇ, ಎಲ್ಲರಿಗಿಗಮೀಗ ನಮೋ ಬಂಧುಗಳೇ ಬಾಗಿಗಳೇ, ಉಲ್ಲಾಸವಿತ್ತವರೇ ಮನವ ತೊಳೆದವರೇ, ಉಲ್ಲಾಸವಿತ್ತವರೇ ಮನವ ತೊಳೆದವರೇ, ಟೊಳ್ಳು ಜಗ ಸಾಕು ಬಾಳ್, ಟೊಳ್ಳು ಜಗ ಸಾಕು ಬಾಳ್ ಎನಿಸಿ ಗುರುವಾದವರೇ, ಟೊಳ್ಳು ಜಗ ಸಾಕು ಬಾಳ್ ಎನಿಸಿ ಗುರುವಾದವರೇ, ಕೊಳ್ಳಿರಿ ನಮನವೆನು ಮಂಕುತಿಮ್ಮ, ಕೊಳ್ಳಿರಿ ನಮನವೆನು ಮಂಕುತಿಮ್ಮ. ಈ ಕಗ್ಗದ ಕೊನೆಯ ಹಂತದಲ್ಲಿ ಕವಿಗಳು ನಮಗೆ ಈ ಕಗ್ಗದ ಅರ್ಥವನ್ನು ತಿಳಿಸಿದ್ದಾರೆ. ನಾನು ಈ ಕಗ್ಗವನ್ನು ಮುಗಿಸಿ ಹೊರಡುವ ಸಮಯ ಬಂತು. ಈಗ ಎಲ್ಲ ಬಂಧುಗಳಿಗೂ ಭಾಗಿಗಳಿಗೂ, ನನ್ನ ಮನಸ್ಸಿಗೆ ಉಲ್ಲಾಸವಿತ್ತವರಿಗೂ, ನನ್ನ ಮನಸ್ಸನ್ನು ತೊಳೆದು ಶುಚಿ ಮಾಡಿದವರಿಗೂ ಈ ಜಗತ್ತು ಟೊಳ್ಳು, ಈ ಬಾಳು ಇಲ್ಲಿಗೆ ಸಾಕು ಎಂದು ನನಗೆ ಗುರುವಾದ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಎಂದೆನ್ನುತ್ತಾರೆ. ಎಂಥ ಒಳ್ಳೆಯ ಅಭಿಪ್ರಾಯ ಅವರು ಇದರೊಳಗೆ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಈ ಕಗ್ಗವನ್ನು ಓದಿದ ಎಲ್ಲರೂ ಅವರು ಗುರು ಸಹ ಸಮಾನ ಎಂದು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿದ್ದಾರೆ. ಧನ್ಯವಾದಗಳು.